वो वन सर पे नहीं आहा नीया जब पूरी चलो चलो बड़े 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 चलो लो मुंह हो गए ये स्टार्ट करो कार बना दो आकर दिन कार बना दो नमस्कार बेगम నోాలి మేఘలాగ మనస్ ಈ ರೀತಿಯಾಗಿ ನಮ್ಮ ಕಾರ್ಯಕ್ರಮಕ್ಕೆ ಎಲ್ಲ ಹಿತೈಷಿಗಳು ಬಂದಿದ್ದೀರಾ ತಂತ್ರಜ್ಞರು ಕಲಾವಿದರು ಬಹಳಷ್ಟು ಜನ ಇದ್ದೀರಾ ನಿಮ್ಮನ್ನ ಖಂಡಿತವಾಗಿಯೂ ಮತ್ತೆ ನಾವು ಜಾಯಿನ್ ಮಾಡಿಸ್ತೀವಿ ಇದೀಗ ನೇರವಾಗಿ ನಮ್ಮ ಅಯೋಗ್ಯ ಟ್ಯೂ ಸಿನಿಮಾದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ನಿರ್ದೇಶಕರಿಂದಲೇ ಮಾತು ಪ್ರಾರಂಭ ಮಾಡುವಂತಹ ಸಮಯ ಮಹೇಶ್ ಸರ್ ಫಸ್ಟ್ ಆಫ್ ಆಲ್ ಕಂಗ್ರಾಚುಲೇಷನ್ಸ್ ನಮ್ಮ ಅಯೋಗ್ಯಕ್ಕೆ ಅಯೋಗ್ಯ ಟ್ಯೂಗೆ ಆಲ್ ದಿ ವೆರಿ ಬೆಸ್ಟ್ ಅದರಲ್ಲೇ ಒಂದು ಅರ್ಧ ಗಂಟೆ ಲೇಟ್ ಆಯಿತು ಕ್ಷಮೆ ಕೇಳ್ತೀವಿ ಮುಹೂರ್ತ ಮಾಡೋದು ಹಾಗೆ ಅಯೋಗ್ಯ ಟು ಅನ್ನೋದು ನಮ್ಮ ಆರು ವರ್ಷಗಳ ಕನಸಿನ ಕೂಸು ಸಾಕಷ್ಟು ಸಲ ಮಾಡಬೇಕು ಅಂದ್ಕೊಂಡೋಗೋಸದ ಹಾಕಿ ಬರಲಿಲ್ಲ ಯಾಕೆ ಹೇಳಿದ್ರೆ ಕೂಡು ಬರಬೇಕು ಅಂತಾರೆ ಸಿನಿಮಾ ಮಾಡಬೇಕು ಸಿನಿಮಾ ಅನ್ನೋದು ಯಾವತ್ತು ಮಾಡೋದಲ್ಲ ಹಾಕಿ ಬರಬೇಕು ಅನ್ನೋದು ಮುಖ್ಯವಾಗಿ ಈ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತಿರೋದು ನನಗೆ ನನಗೆ ಸರ್ ಆ್ಯಂಡ್ ರಚಿತರ ಮೇಡಮ್ ಏಕೆಂತ ಹೇಳ್ತೀನಿ ಅಂದರೆ ವೆರಿ ಇಂಪಾರ್ಟೆಂಟ್ ಡೇಟ್ಸ್ ಸೊ ತಮಿಳಲ್ಲಿ ತುಂಬ ಬ್ಯಿ ಇದ್ದಾರೆ ತೆಲುಗಲ್ಲಿ ತುಂಬ ಇದ್ದಾರೆ ಕನ್ನಡದಲ್ಲಿ ಅಷ್ಟೇ ಬ್ಯುಸಿ ಇದ್ದಾರೆ ಸತೀ ಸರ್ ಅಷ್ಟೇ ತಮಿಳ್ ಆ್ಯಂಡ್ ಕನ್ನಡದಲ್ಲಿ ತುಂಬ ಬಿಸಿ ಇದ್ದಾರೆ ನಾನು ಅಯೋಗ್ಯ ಟು ಅಂತ ತೊಗೋಬೇಕು ಅಂತಾಗ ಸಬ್ಜೆಕ್ಟ ನಾನು ಸತೀಶ್ ಸರ್ ಅಪ್ರೋಚ್ ಮಾಡಿದೆ ಸೊ ಕತೆ ಕೇಳಿದ ತಕ್ಷಣ ಹೇಳಿದ್ದು ಇಲ್ಲ ನಾನೊಬ್ಬನಿಂದ ಆಗಲ್ಲ ಅಥವಾ ನಿಮ್ಮಿಂದ ಆಗೋಲ್ಲ ನಿರ್ಮಾಪಕರು ನೆಕ್ಸ್ಟು ಮೇಡಮ್ನ ಮೀಟ್ ಮಾಡಿ ರಚಿತ ಅವ್ರನ್ನ ಕೇಳಿ ಡೇಟ್ಸ್ ಅಂತ ಹೇಳಿದೆ ಮಂಗಳೂರು ಬರೋ ಕೇಳಿದ್ರು ನಾನು ಅವರು ಎಷ್ಟು ಪಾಸಿಟಿವ್ ಅಂತ ಹೇಳಿದ್ರೆ ಆ ಕಥೆ ಕೇಳಿ ನನ್ನ ಹತ್ರ ಇದ್ದಂಥ ಫಸ್ಟ್ ಆಫ್ ಅಂದ್ ಸೆಕೆಂಡ್ ಹಾಫ್ ಸ್ಕ್ರಿಪ್ಟ್ ಕೈ ಕೊಟ್ಟು ಅವ್ರು ನಮ್ಮ ದೇವ್ರನ್ನ ಒಂದು ಬ್ಲಸ್ ಮಾಡಿ ಕೊಟ್ಟರು ತುಂಬ ಚೆನ್ನಾಗಿ ಮಾಡಿದ್ರು ಮಹೇಶ್ ಗಾಡ್ ಬ್ಲೆಸ್ ಯು ನಾನು ನಿಮ್ಗೆ ರೇಟ್ಸ್ ಕೊಡ್ತೀನಿ ಮಾಡೋಣ ಆರು ವರ್ಷಗಳಿಗೆ ನಾನು ಇದ್ದೀನಿ ಯಾಕೆ ಬರ್ತಾ ಇಲ್ಲ ಅಂತ ಮಾಡೋಣ ಅಂತ ಹೇಳಿದರು ಅದಾದ ನಂತರ ನಾನು ಈಗ ಹೀರೋ ಆಯಿತು ಹೀರೋಯಿನ್ ಆಯಿತು ಡೈರೆಕ್ಟರ್ ಆಯಿತು ನಿರ್ಮಾಪಕರು ಅಂತ ಬಂದಾಗ ಹಲವಾರು ಜನ ನಿರ್ಮಾಪಕರುಗಳಿದ್ದರು ಬಟ್ ನಮಗೆ ಒಂದು ಪ್ಯಾಷನೆಟ್ ನಿರ್ಮಾಪಕರು ಬೇಕಾಯ್ತು ಅಂದರೆ ಅಯೋಗ್ಯಗಿಂತ ಅಯೋಗ್ಯ ಟೂನ ಇನ್ನೊಂದು ಮಟ್ಟಕ್ಕೆ ತೋರಿಸುವಂಥ ಒಂದು ನಿರ್ಮಾಪಕರು ಹುಡುಕಾಡ್ತಲಿದ್ದಾಗ ನನಗೆ ಮುನೇಗೌಡ ಸರ್ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು ರಚಿತ ಮೇಡಮ್ ಅವರು ಸೊ ಆವತ್ತು ನನಗೆ ಮುನೇಗೌಡ ಸರ್ ಒಂದೇ ಸಲ ಕತೆ ಕೇಳಿದ್ದು ಸರ್ ನಾನು ಮಾಡ್ತೀನಿ ಅಂತ ಹೇಳಿದ್ರು ಇವತ್ತಿನ ತನಕ ನಾವು ಇವತ್ತೇನು ಪ್ರೋಮೋ ಮಾಡಿ ನೋಡಿದ್ದೀವಿ ಇವತ್ತು ಈ ಸ್ಟೇಜ್ ಬರೋ ತನಕ ಮುಂದೆ ನಾವು ಏನು ಹೋಗ್ತೀವಿ ಅದಕ್ಕೆಲ್ಲ ನಿಂತಿರೋದು ಹಿಂದೆ ಬಲವಾದ ಒಂದು ಬೆನ್ನೆಲು ಕುಂತಂದರೆ ಅದು ನಮ್ಮ ಮುನೇಗೌಡ ಸರ್ ಅವರು ಥ್ಯಾಂಕ್ ಯು ಸೋ ಮಚ್ ಸರ್ ನಮಗೆಲ್ಲ ಒಂದು ಹಣದಾದರಾಗಿ ಒಂದು ಪಾತ್ರ ನಿರ್ವಹಿಸ್ತಾ ಇದ್ದೀರಾ ನೀವು ಅದು ದೊಡ್ಡದು ಆ ಋಣನ ನಾವು ಕೊನೆ ತನಕ ಇಟ್ಕೋತೀವಿ ಸರ್ ಒಂದೊಳ್ಳೆ ಸಿನಿಮಾ ಮಾಡೋಕ್ಕೆ ನಮ್ಮ ಕಡೆಯಿಂದ ಒಂದು ಸಾಧ್ಯವಾದಷ್ಟು ಪ್ರಯತ್ನ ಮಾಡ್ತೀವಿ ಹಾಗೆ ಹಲವಾರು ನಟು ಸುಂದರ ಅಣ್ಣಂದು ಫೋನ್ ಮಾಡಿದೆ ಅಣ್ಣ ಹಿಂಗೆ ಅಂದಾಗ ಸಾಕಷ್ಟು ಮೂರು ನಾಲ್ಕು ತಿಂಗಳಿಗೆ ಒಂದ್ಸಲ ಫೋನ್ ಮಾಡ್ತಿದ್ರು ಅಣ್ಣ ಯಾವಾಗ ಮಾಡ್ತೀವೋ ಆ ಪಾತ್ರ ನಂಗಿದೆ ಹಿಂಗಿದೆ ಶ್ಯಾಮಣ್ಣಂಗ ಅಂತಿದ್ರು ಅಮ್ಮ ತಾನು ಮಾಡ್ತೀವಿ ಋಣಮಣೆಗೆ ಇಲ್ಲ ಮಹೇಶ್ ಯಾವಾಗ ಬೇಕಾದ್ರೂ ಮಾಡೋ ಇರ್ತೀವಿ ಅಂತ ಹೇಳಿದಾಗ ಕಾಲಲ್ಲ ಅಷ್ಟೇ ನಾನು ಕಾಲ್ ಮಾಡಿ ಮಾತಾಡಿದ್ದೀನಿ ಯಾರ ಮನೆಗೂ ಹೋಗಿ ನಾನು ಡೇಟ್ಸ್ ಕೇಳಿಲ್ಲ ಇಲ್ಲ ನಾನು ಬರ್ತೀವಿ ಬಿಡೋನು ಬರ್ತೀವಿ ಅಂತೇಳಿ ಸೊ ಪ್ರತಿಯೊಬ್ಬರು ಕ್ಯಾರ್ಪೆಟ್ ಆಗ್ಬೋದು ಆಗ್ಬೋದು ಗಿರಿ ಆಗ್ಬೋದು ರವಿಶಂಕರ್ ಸರ್ ಆಗ್ಬೋದು ಎಲ್ಲ ಆಯಿತು ನನಗೆ ಟೆಕ್ನಿಕಲ್ ಟೀಮ್ ಅಂತ ಬಂದಾಗ ನಂಗೆ ಸೇಮ್ ಟೀಮ್ ಬೇಕಾಗಿತ್ತು ಸೊ ನಾನು ಕ್ಯಾಮ್ರಾಮ್ಯನ್ನು ಔಟ್ ಆಫ್ ಸ್ಟೇಟಲ್ಲಿ ಬ್ಯುಸಿ ಆಗಿದ್ರು ಅವರು ಅವ್ರು ಸಿಗಲಿಲ್ಲ ನೆಕ್ಸ್ಟ್ ನಮ್ಮ ಕ್ಯಾಮ್ರಾಮ್ಯನ್ ಆಗಿ ಶಾಕಾರಿ ಮೊದಲಿ ಒಳ್ಳೆ ಕೆಲಸ ಮಾಡಿದಂಥ ವಿಶ್ವಜಿತ್ ರಾವ್ ಅವ್ರನ್ನ ನಾನು ಟೀಮ್ಗೆ ಹಾಕ್ಕೊಂಡೆ ಅದಾದಮೇಲೆ ಅರ್ಜುನ್ ದಿನೇ ಸರ್ ಬೇಕಾಗಿತ್ತು ಸೊ ಫೋಟಿ ಅವರು ಡೈರೆಕ್ಷನ್ ಇದ್ರು ಸೊ ಹೋದಾಗ ಒಂದೇ ದಿನ ಪೂಜೆಯಾಗಿ ಎರಡು ಸಾಂಗ್ಗಳು ಕಂಪೋಸ್ ಆಯಿತು ಮೇಡಮ್ಗಾಗ್ಲಿ ಸತಿ ಸರ್ಗಾಗ್ಲಿ ಎಲ್ರಿಗೂ ಇಷ್ಟ ಆದಂಥ ಸಾಂಗ್ಗಳು ಸೊ ಎಲ್ರಿಗೂ ಒಂದು ಎಕ್ಸ್ಪ್ರೆಷನ್ ಇತ್ತು ಅಯೋಗ್ಯ ಆದ ನಂತರ ಏನಮಿ ಸಾಂಗ್ ಆ ಇದ್ರಿ ಬಟ್ ಏನಾಮಿ ಯಾವತ್ತು ಏನೇಮಿ ಅದನ್ನು ನಮ್ಮ ಕೈಲಿ ಬ್ರೇಕ್ ಮಾಡೋಕ್ಕಾಗ ಯಾವತ್ತು ಜೀವನದಲ್ಲಿ ಒಂದು ಸಲ ಅದು ದೇವ್ರ ಹತ್ರ ಕಾಣಿಸೋದು ಬಟ್ ಇನ್ನೊಂದು ಏನೋ ಒಂದು ಮಾಡೋಣ ಹೇಳಿ ಸೊ ಅರ್ಜುನ್ ಸರ್ ಹತ್ರ ಒಂದು ಪ್ಲೇನ್ ಮೈಂಡಲ್ಲಿ ಕುತ್ಕೊಂಡು ಬಟ್ ಒಳ್ಳೆ ನನ್ನ ತಂಡಕ್ಕೆ ನನಗೆಲ್ಲ ಖುಷಿ ಆಗೋ ಥರ ಒಂದು ಸಾಂಗನ್ನು ಕೊಟ್ಟಿದ್ದಾರೆ ಸೊ ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಹೇಳಿದಾಗ ಇನ್ನು ನನ್ನ ಸ್ಕ್ರೀನ್ ಸ್ಕ್ರೀನ್ಪ್ಲೇಲಿ ನನ್ನ ಜೊತೆ ಕೂತಿದಂಥ ಸುರೇಶ್ ಆಗ್ಬೋದು ಅವರು ನನ್ನ ಎಡಿಟರ್ ಕಮ್ಮ ಸ್ಕ್ರೀನ್ಪ್ಲೇ ಕೂತಿದ್ದಾರೆ ನನ್ನ ಡೈರೆಕ್ಷನ್ ಟೀ ಪ್ರತಿಯೊಬ್ಬರು ಥ್ಯಾಂಕ್ ಯು ಹೇಳ್ತೀನಿ ಸೊ ನಾಳೆಯಿಂದ ಮಂಡ್ಯದಲ್ಲಿ ಮಾರ್ಗೋಡ್ನಲ್ಲಿ ಅಂತ ನನ್ನ ಊರಲ್ಲಿ ನಡೆದಂಥ ಅಯೋಗ್ಯ ಕಥೆನ ಮುಂದುವರಿದ ಭಾಗ ಇದೆ ಸೊ ಇಲ್ಲಿಂದ ನನ್ನ ಪ್ರಾರಂಭ ನಾಳೆಯಿಂದನೇ ಬೆಳಗ್ಗೆ ಏಳುವರೆಗೆ ಫಸ್ಟ್ ಶಾಟ್ ತೆಗೆ ಮುಖಾಂತರ ಗೊತ್ತಾಗಿದೆ ಚಿತ್ರೀಕರಣ ಪ್ರಾರಂಭ ಆಗ್ತಾಯಿದೆ ಇದಾದ ನಂತರ ಕೇರಳ ಶಿಫ್ಟ್ ಆಗುತ್ತೆ ಅದಾದ ನಂತರ ಎಚ್ ಎಮ್ ಟಿಲಿ ಸೆಫ್ಟ್ ಆಗ್ತಾಯಿದ್ದೀವಿ ಇಪ್ಪತ್ತ್ಮೂರು ದಿನಗಳ ಕಾಲ ಆಗಿ ಶೂಟ್ ನಡೆಯುತ್ತೆ ಮೇ ಬಿ ಮುಂದಿನ ವರ್ಷ ಬರಬೇಕು ಅಂತ ಒಂದು ಇದ್ದೀವಿ ನಿಮ್ಮೆಲ್ಲರ ಆಶೀರ್ವಾದ ಕೊಡ್ತೀನಿ ಹಾಗೆ ಬಂದಿದಂಥ ಎಲ್ರಿಗೂ ಯಾರು ಹೆಸರು ಬಿಟ್ಟಿದ್ದಾರೆ ಸಂತು ಸರ್ ಆ್ಯಂಡ್ ಮ್ಯಾನೇಜ್ ನರಸಿಂಹ್ ಸರ್ ತುಂಬನೇ ಒಂದು ನಮ್ಮ ಪ್ರಜಾರನ ಸಹಿಸಿಕೊಂಡು ನಿಗ್ನಗ್ತ ಕೆಲಸ ಮಾಡ್ತಾ ಇದ್ದೀರಾ ಥ್ಯಾಂಕ್ ಯು ಸೋ ಮಚ್ ಸರ್ ಸಂತು ಸರ್ ಥ್ಯಾಂಕ್ ಯು ಬಂದಿದ್ದಕ್ಕೆ ಎಲ್ಲರೂ ನನ್ನ ಫ್ಯಾಮ್ಲೀಸ್ ಬಂದಿದ್ದೀರಾ ಆ್ಯಂಡ್ ಪ್ರಜಾ ಫ್ಯಾಮ್ಲೀಸ್ ಬಂದಿದ್ದೀರಾ ನನ್ನ ಇತಿಹಾಸಿಗರು ಬಂದಿದ್ದೀರಾ ಆ್ಯಂಡ್ ಥ್ಯಾಂಕ್ ಯು ಒಂದು ಸಣ್ಣ ಗ್ಯಾಪ್ ನಂತರ ಅಯೋಗ್ಯಟು ಬರ್ ಮತ್ತೆ ಬರ್ತಾ ಇದ್ದೀನಿ ಡಿಸಪಾಯಿಂಟ್ ಮಾಡಲ್ಲ ಒಳ್ಳೆ ಸಿನಿಮಾ ಕೊಡ್ತೀನಿ ನನ್ನ ಮೇಲೆ ಸತೀಶ್ ಸರ್ ತುಂಬ ನಂಬಿಕೆ ಇಟ್ಟಿದ್ದಾರೆ ರಚಿತ ಮ್ಯಾಮ್ ತುಂಬ ನಂಬಿಕೆ ಇಟ್ಟಿದ್ದಾರೆ ಸಾಕಷ್ಟು ಸಲ ಹೇಳಿದ್ದಾರೆ ಪ್ರೊಡ್ಯೂಸರ್ ಬಂಡವಾಳ ನಮ್ಮ ಹತ್ರ ಕೈಯಲ್ಲಿದೆ ಅದನ್ನು ದುಂದು ವೆಚ್ಚ ಮಾಡಲ್ಲ ಖಂಡಿತ ಹಲವಾರು ಜನಕ್ಕೆ ಈ ಸಿನಿಮಾ ಒಳ್ಳೆ ಆನ್ಸರ್ ಆಗಲಿ ಅನ್ನೋದು ನನ್ನ ಒಂದು ಭಾವನೆ ಆದಷ್ಟು ಬೇಗ ಬರ್ತೀನಿ ನಿಮ್ಮ ಆಶೀರ್ವಾದ ಇರಲಿ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಕ್ಲಾಪ್ ಮಾಡಬೇಕಾದ್ರೆ ಒಂದು ಡೈಲಾಗ್ ಹೇಳಿದ್ರು ಮುದ್ದೆ ಮೆಧುವಾಗಿದೆ ಚಂದ ಗದ್ದೆ ಅಥವಾ ಅದವಾಗಿದ್ರೇ ಉಳೋಕ್ ಚಂದ ಯೋಗ್ಯ ಅಂತ ರಾತ್ರಿ ಒಂಬತ್ತು ಗಂಟೆಗೆ ಕೇಳಿಸ್ತೇ ಅವರು ಚೆನ್ನಾಗಿ ಏನೋ ಒಂದು ಬೇಕು ತಲೆಗೆ ಓಡ್ತಾ ಇಲ್ಲ ಒಂದು ಹೆಚ್ಚಿನ ಹತ್ತು ನಿಮಿಷ ಕಳಿಸ್ಕೊಟ್ರು ಹಾಗೆ ಇಡೀ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ನ ಆರು ವರ್ಷಗಳ ನಂತರ ಅದವಾಗಿ ಅದನ್ನು ಮಾಡಿಕೊಟ್ಟಿದ್ರೆ ಥ್ಯಾಂಕ್ ಯು ಸೋ ಮಚ್ ಇನ್ನು ಕೇಳಿ ಗಣೇಶನ್ ದೇವಸ್ಥಾನ ಬಂದ್ಬಿಟ್ಟು ಮಟನ್ ಮಟನ್ ಅಂತ ನೆನಪಿಸಿದ್ರಿ ಅಯೋಗ್ಯ ನಂತರ ಮಹೇಶ್ ಅವ್ರದ್ದು ಅಯೋಗ್ಯ ಟ್ರೂ ಆಗೋ ವಿಚಾರ ಏನು ಯಾವ ಸಿನಿಮಾ ಗೆಲುವು ಸೋಲು ನಮ್ಮ ಕೈಲಿಲ್ಲದೆ ಅನ್ನೋ ಪ್ರಯತ್ನ ತುಂಬ ಚೆನ್ನಾಗಿರುತ್ತೆ ಸೊ ಅದೇ ಟೀಮ್ನ ಒಂದಷ್ಟು ವರ್ಷಗಳ ಬಳಿಕನೂ ತಿರ್ಗಿ ಅದೇ ಟೀಮ್ ಸೇರಿ ಇನ್ನೊಂದು ಸಿನಿಮಾ ಮಾಡೋಣ ಅನ್ನೋದು ಆ ಒಂದು ಎಲ್ರಿಗೂ ಒಂದು ಒಳ್ಳೆ ಸಿನಿಮಾ ಕೆಲಸ ಮಾಡೋಣ ಅನ್ನೋ ಒಂದು ಒಮ್ಮೆ ಉಮ್ಮೆದು ಅದು ತುಂಬ ಇಷ್ಟ ಆಯಿತು ಮತ್ತು ಈ ಚಿತ್ರಕ್ಕೆ ಇವತ್ತು ಆವಾಗ ನಾವು ಹಂಸಲೇಖ ರವಿ ಸಾರ್ ಹಾಡುಗಳು ಅಂದಾಗ ಪ್ರತಿಯೊಂದು ಹಳ್ಳಿಯ ಮೂಲಮೂಲೆ ಅಂದರೆ ರಾಜ್ಯದ ಮೂಲ ಮೂಲೆಯ ಹಳ್ಳಿಗಳು ಹೆಂಚಿನ ಮನೆಯಲ್ಲಿ ಕೂಡ ಕೇಳುವಂಥದ್ದು ಅಂಥ ಒಂದು ಪ್ರಯತ್ನ ಅಯೋಗ್ಯ ಸಿನಿಮಾದಲ್ಲಿ ಆಗಿತ್ತು ನಮ್ಮ ಚೇತನ್ ಅವರು ಬರೆದ ಹಾಡು ಮತ್ತು ನಂದು ಚೇತನ್ ಅವ್ರ ಕಾಂಬಿನೇಷನ್ ಸ್ವಲ್ಪ ಚೆನ್ನಾಗಿರುತ್ತೆ ಹಿಂದೆ ಕಾಟೇರ ಬರೆದಾಗಲೂ ಅವ್ರ ಸಾಹಿತ್ಯ ನನ್ನ ಸಂಭಾಷಣೆ ಇತ್ತು ಈ ಥರ ತುಂಬ ಕೆಲಸ ಮಾಡಿದ್ದೀವಿ ಮತ್ತು ಸತೀಶ್ ಸರ್ ಅವರಲ್ಲೊಂದು ಕಾಮನ್ ಮ್ಯಾನ್ ಕಾಣ್ತಾರೆ ಅಂದರೆ ಪ್ರತಿಭೆ ಅಷ್ಟು ಚೆನ್ನಾಗಿ ಯಾವುದನ್ನು ಮೇಲ್ ಹಾಕೊಡೋದು ಆ ಕ್ಯಾರೆಕ್ಟ್ರನ್ನ ನೀಟಾಗಿ ಕನ್ವೇ ಮಾಡೋದು ತುನ್ಸಿಬಾತ್ ಹೇಳು ಅಂತ ಸ್ನೇಹಿತರಿಗೆಲ್ಲ ನಮಸ್ಕಾರ ವೇದಿಕೆ ಮೇಲಿರುವಂಥ ಇಲ್ಲ ಕಲಾವಿದರು ಮಿತ್ರ ಅವರಿಗೆ ಬಿರಿಯಾನಿ ಬಿರಿಯಾನಿಗೆ ಎಲ್ಲರೂ ಗೊತ್ತಾಗ ಮಾಡಿದ್ರು ನಮ್ಮ ರಚಿತಾ ಮೇಡಮ್ ಥ್ಯಾಂಕ್ ಯು ಮೇಡಮ್ ಅದೇ ಲ್ಯಾಂಗು ಪಾಗೋಡ ಅಂತ ಗೊತ್ತಾಗಿ ಜಾಸ್ತಿ ನೀ ನಿಮ್ಮ ಬಾಯಲ್ಲಿ ಬಂದಾದಮೇಲೆ ಹತ್ರವೇ ಅದು ವೇದಿಕೆ ಮೇಲಿರುವ ಅಯೋಗ್ಯ ಟು ಸಿನಿಮಾದ ಎಲ್ಲ ಆರ್ಟಿಸ್ಟು ಬಂಧುಗಳೇ ನಾನು ಇದು ಎರಡನೇ ಸಿನಿಮಾ ನಾನು ಎರಡು ವರ್ಷಕ್ಕೊಂದು ಸಿನಿಮಾ ಕನ್ನಡ ಇಂಡಸ್ಟ್ರಿಗೆ ಒಳ್ಳೆಯ ಸಿನಿಮಾ ಕೊಡಬೇಕಂತೇಳಿ ನಾನು ಬಂದಾಗ ಫಸ್ಟ್ ದಿನ ಗಿರೀಶ್ ಮೂಲೆಮನಿ ಅಂತೇಳಿ ಮಾಡಿದರು ಸೆಕೆಂಡ್ ಸಿನ್ಮಾ ಮಹೇಶ್ ಬಂದು ನನಗೆ ಅಯೋಗ್ಯ ಟೂ ಮಾಡಬೇಕು ಅಂತ ಹೇಳಿದಾಗ ನಾನು ಹಿಂದೆ ಮುಂದೆ ನೋಡಿದೆ ಆ ಸಿನಿಮಾ ನಾನು ಒಪ್ಕೊಂಡೆ ಏನಕ್ಕೆ ಅಂದರೆ ಅಯೋಗ್ಯ ಎಷ್ಟು ಹಿಟ್ಟಾಗಿದೆ ಅಂತೇಳಿ ನಿಮ್ಗೆಲ್ರಿಗೂ ಗೊತ್ತಿದೆ ಹಂಗೆ ಮೇಡಮ್ ನಮಗೆ ರಚಿತಾ ಮೇಡಮ್ ಅವರು ಹೇಳ್ತಾಯಿದ್ರು ಒಳ್ಳೆ ಸಿನಿಮಾ ಬಂದಾಗ ನಿಮಗೆ ರೆಫರ್ ಮಾಡ್ತೀವಿ ಸರ್ ನೀವು ಮಾಡಿ ಸಿನಿಮಾನ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು ಮೇಡಮ್ ಅವರು ರೆಫರ್ ಮಾಡಿದ್ರು ನನಗೆ ನಿಜವಳಿ ಈ ಸಿನಿಮಾ ನನಗೆ ಬಂದಾಗ ನಾನು ಒಳ್ಳೆ ಇದೊಂತೀನಿ ಮಹೇಶ್ವರಿಗೆ ಮತ್ತು ಎಲ್ಲ ನನ್ನ ಆರ್ಟಿಸ್ಟು ಒಳ್ಳೆ ಚೆನ್ನಾಗಿದ್ದಾರೆ